ನಮಸ್ಕಾರ. ಈ ನರ್ಸರಿ ಬಂದು ನಮ್ಮ ತಂದೆಯವ್ರದ್ದು. ಸೊ ಇದು ಆರಾಧ್ಯ ನರ್ಸರಿ ಅಂತ. ಇದು ಗುಬ್ಬಿ ರೈಲ್ವೆ ಸ್ಟೇಷನ್ ಹತ್ರ ಬರುತ್ತೆ. ಇದು ಬಂದು ಜಪಾನೀಸ್ ರೆಡ್ ಡೈಮಂಡು. ತುಂಬ ಬ್ರಾಂಚಸ್ ಓಪನ್ ಆಗಿದೆ. ಇದು ಅಪ್ರೋಚ್ ಮೆಥಡ್ ಗ್ರಾಫ್ಟಿಂಗಲ್ಲಿ ಮಾಡಿರೋದು. ನಾನು ನಿಮಗೆ ತೋಟದ ವೀಡಿಯೋದಲ್ಲಿ ತೋರಿಸ್ದಂಗೆ ಜಪಾನೀಸ್ ರೆಡ್ ಡೈಮಂಡ್ ಕೆಳಗಡೆ ಇದು ಬಂದು ನಾಟಿ ಗಿಡ, ನೀವು ನೋಡ್ಬೋದು. ಇದೇನು ಕಾಣ್ತಿದೆ, ಇದು ನಾಟಿ ಗಿಡ. ಇದು ಬಂದು ಜಾತಿ ಗಿಡ. ಸೊ ತಂದೆ ತಾಯಿ ಗಿಡಕ್ಕೆ ಇದನ್ನು ಕಸಿ ಕಟ್ಟಿರ್ತೀವಿ. ಸೊ ಇದು ಏನು ಕಾಣ್ತಿದೆ, ಇದು ಕಸಿ. ಇದನ್ನು ನಾವು ಬಿಟ್ಟು ನೋಡ್ಬೋದು ನಾವು ಕೂಡ. ಇದೆಲ್ಲ ನಾಟಿ ಗಿಡ, ಇದನ್ನು ಕಿತ್ತಾಕ್ತಾ ಇರಬೇಕಾಗುತ್ತೆ ಅವಾಗವಾಗ. ತುಂಬ ಜನ ಏನು ಮಾಡ್ತಾರೆ ಅಂದರೆ ಬರೀ 45 ದಿವಸ 50 ದಿವಸ ಕಸಿ ಕಟ್ಟಿಸ್ಬಿಟ್ಟು ಇಮಿಡಿಯೇಟ್ ಡೆಲಿವರಿ ಕೊಡ್ತಾರೆ. ಸೊ ಆ ಥರ ಬಿಚ್ಚಿಸ್ಬಾರ್ದು. ನಮ್ಮದು ನೋಡಿ, ಈಗ ಈ ಗಿಡ ಬಂದು ಮಿನಿಮಮ್ ಅಂದ್ರೂ ನಮ್ಮದು 90ರಿಂದ 100 ದಿವಸ ಗ್ರಾಫ್ಟಿಂಗ್ ಆಗಿದೆ. ಸೊ ತಾಯಿ ಗಿಡದಲ್ಲಿ ಗ್ರಾಫ್ಟಿಂಗ್ ಆಗಿರುತ್ತೆ. ಸೊ ನೀಟಾಗಿ ನಾನು ಬಿಚ್ಚಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ನೀಟಾಗಿ ಹೀಲ್ ಆಗಿದೆ ನೋಡಿ. ನೋಡಿ ಎಷ್ಟು ನೀಟಾಗಿ ಹೀಲ್ ಆಗಿದೆ. ನೀವು ಬೇಕಾದ್ರೆ ಗಿಡ ನಾನು ಸೆಂಟ್ರಲ್ಲಿ ಇಟ್ಕೊಂಡು ಈ ಥರ ಹಿಂಗೆ ಅಲ್ಲಾಡ್ಸಿದ್ರು ಕೂಡ ನಿಮ್ಗೆ ಯಾವುದು ಇನ್ನು ಮುರಿಯೋದಾಗಲಿ ಇದಾಗೋದಾಗಲಿ ಆಗೋದಿಲ್ಲ ನೋಡಿ. ಸೊ ಮೇಯ್ನ್ ಇದು ಕಸಿ ಈ ಥರ ಜಾಯಿನ್ ಆಗಬೇಕು. ಇದೆಲ್ಲ ಜಪಾನೀಸ್ ರೆಡ್ ಡೈಮಂಡು. ಇದು ಪೂರ್ತಿ ಏನು ನೋಡ್ತಿದ್ದೀರಾ, ಇದೆಲ್ಲ ಪೂರ್ತಿ ಜಪಾನೀಸ್ ರೆಡ್ ಡೈಮಂಡು, ಸೀಡ್ಲೆಸ್ ಸೀಬೆ ಅಂತಾರೆ. ಸೊ ಅದ್ಭುತವಾಗಿದೆ ಕ್ವಾಲಿಟಿ. ಸೊ ನೀವು ನೋಡ್ಬೋದು. ಸೊ ಇದೆಲ್ಲ ಪ್ರತಿಯೊಂದು ಜಪಾನೀಸ್ ರೆಡ್ ಡೈಮಂಡ್ ಸೀಡ್ಲೆಸ್ ಸೀಬೆ ಗಿಡ. ಸೊ ಈ ಕಡೆ ಬಂದರೆ ಇದು ಬಂದು ತೈವಾನ್ ಲೈಟ್ ಪಿಂಕು ನೋಡಿ. ಇದು ಬಂದು Taiwan light pink, light pink ಇರುತ್ತೆ. ಇದು ತುಂಬ famous variety Taiwan light pink. ಇದು ಕೂಡ ಪ್ಲಾಂಟ್ ಸೂಪರ್ ಆಗಿದೆ ಕ್ವಾಲಿಟಿ ನಮ್ಮಲ್ಲಿ ನೋಡಿ. ಇದು ಒಂದು ತೈವಾನ್ ಲೈಟ್ ಪಿಂಕ್ ಗಿಡಗಳು. ಇದು ನಿಮಗೆ 2 ಅಡಿ 2.5 ಅಡಿ ಗಿಡಗಳು ಸಿಗ್ತವೆ ನೋಡಿ ಸರ್. ಇದು ಬಂದು ರೆಡ್ ಆಮ್ಲ. ಸೊ ಬೆಟ್ಟದಲ್ಲಿ ಅಲ್ಲೇ ಕೆಂಪು ವೆರೈಟಿ. ಇದು ಬಂದು ರೆಡ್ ಆಮ್ಲ. ಸೊ ಇದು ಏನು ನೋಡ್ತಿದ್ರೆ ಇದು ಬಂದು ವಿಯೆಟ್ನಾಂ ಮೋಸಂಬಿ ಅಂತ, ವರ್ಷ ಪೂರ್ತಿ ಬಿಡುತ್ತಿದ್ದು, ಆಲ್ ಸೀಸನ್ ಮೋಸಂಬಿ ಇದು. ಆನಂತರದಲ್ಲಿ ಇದು ಕಿತ್ಲೆಯಲ್ಲೂ ವೆರೈಟಿ ಇದೆ. ನಾಗ್ಪುರ್ ಆರೆಂಜ್ ಇದೆ ನಮ್ಮಲ್ಲಿ ನೋಡಿ. ಇದು ಕಾಗಜಿ ಲೆಮನ್ ದೊಡ್ಡ ಗಿಡನೂ ಇದೆ. ಡೆಮೋ ಪರ್ಪಸ್ಸು ನಾವು ದೊಡ್ಡ ಗಿಡನೂ ಇಟ್ಟಿದ್ದೀವಿ. ಇದು ಚೈನೀಸ್ ಲಿಚ್ಚಿ ಅಂತಾರೆ. ಇದು ಚೈನೀಸ್ ಲಿಚ್ಚಿ ಅಂದರೆ ಬೀಜ ಸಣ್ಣ ಇರುತ್ತೆ, ತಿರುಳು ಜಾಸ್ತಿ ಇರುತ್ತೆ, ರೆಡ್ ಕಲರ್ ಲಿಚ್ಚಿ. ಮಕ್ಕಳು ತುಂಬ ಇಷ್ಟಪಡ್ತಾರೆ ಇದನ್ನು. ಸೊ ಇದು ಬಂದು ಚೈನೀಸ್ 3 ಲಿಚ್ಚಿ. ಸೊ ಇಲ್ಲಿ ನೋಡಿ, ಇದು ಬಂದು ಕಲಾಪತಿ ಸಪೋಟ. ಕಲಾಪತಿ ಸಪೋಟದಲ್ಲಿ ನಮ್ಮ ಹತ್ರ ಇರ್ತಕ್ಕಂಥ ಗಿಡದಲ್ಲಿ ಗುಚ್ಚು ಗುಚ್ಚಾಗಿ ಆಲ್ರೆಡಿ ಕಾಯ್ಬಿಟ್ಟಿದೆ. ಸೊ ನೋಡಿ, ಇದು ಕಸಿ ಗಿಡ. ಕಲಾಪತಿ ಸಪೋಟದಲ್ಲಿ ಎಷ್ಟು ಕಾಯ್ಬಿಟ್ಟಿದೆ ನೀವೇ ನೋಡಿ. ನೋಡಿ, ಅಲ್ಫಾನ್ಸೋ ಮಾವು ಅಂದರೆ ನಿಮಗೆ ಬಾದಾಮಿ ಅಂತಾರಲ್ಲ, ಸೊ ಇದು ಅಲ್ಫಾನ್ಸೋ ಮಾವು. ಆಮೇಲೆ ತಾಯಿ ಕಟ್ಟಿಮೋನಿ ಆಲ್ ಸೀಸನ್ ಮಾವು ಕೂಡ ನಮ್ಮಲ್ಲಿದೆ ನೋಡಿ. ಇದು ಕಟ್ಟಿಮೋನಿ ಮಾವು. ಸೊ ಇವಾಗ ಮಾವಿನ ಸೀಸನ್ ಮುಗ್ದಿದೆ, ಬಟ್ ಇವಾಗ ನೋಡಿ ಮಿಡಿ ಆಗಿದೆ. ಇದು ವರಮಹಾಲಕ್ಷ್ಮಿ ಹಬ್ಬ ಅಥವಾ ಗೌರಿ ಹಬ್ಬದ ಟೈಮಿಗೆ ಬರುತ್ತೆ. ಸೊ ತಾಯ್ಪಟ್ಟಿ ಕಟ್ಟಿಮೋನಿ ಅಂತ ಇದು ಕಟ್ಟಿಮೋನಿ ಮಾವು ನಮ್ಮಲ್ಲಿ ಅವೈಲೇಬಲ್ ಇದೆ. ವರ್ಷ ಪೂರ್ತಿ ಬಿಡುತ್ತೆ, ಸರ್ವಋತು ಮಾವು ಇದು. ಸೊ ಇದು ಬಂದು ಏನು ನೋಡ್ತಿದ್ದಾರೆ, ಇದು ಕ್ರಿಕೆಟ್ ಬಾಲ್ ಸಪೋಟ. ಸೊ ಕ್ರಿಕೆಟ್ ಬಾಲ್ ಸಪೋಟದಲ್ಲಿ ನಿಮಗೆ ಆಲ್ರೆಡಿ ಫ್ಲವರಿಂಗ್ ಇದೆ. ಸೊ ತುಂಬ ದೊಡ್ಡ ದೊಡ್ಡ ಗಿಡಗಳಿದಾವೆ ನಮ್ಮಲ್ಲಿ. ಇದೆಲ್ಲ ಕ್ರಿಕೆಟ್ ಬಾಲ್ ಸಪೋಟ, ತುಂಬ ರೌಂಡ್ ಶೇಪಲ್ಲಿ ಚೆನ್ನಾಗಿರುತ್ತೆ ನಿಮಗೆ. ಸೊ ನಂತರದಲ್ಲಿ ಇದು ಗಂಧರಾಜ ನಿಂಬೆ. ಸೊ ಇದೇನು ನೋಡ್ತಿದ್ರೆ ಇದೆಲ್ಲ ಗಂಧರಾಜ ನಿಂಬೆ, ತುಂಬ ದಪ್ಪ ಬರುತ್ತೆ ಇದು, ಗಜನಿಂಬೆ ಅಂತಾರಲ್ಲ, ಸೊ ಆ ಥರ ಇದು ಗಂಧರಾಜ ನಿಂಬೆ. ಇದು ವಿಯೆಟ್ನಾಂ ಸೂಪರ್ ಅಲ್ಲಿ ಹತ್ತು ಅಣ್ಣ ವೆರೈಟಿ ಆಪಲ್ ಗಿಡ ಇದು, ಒರಿಜಿನಲ್ ಅಣ್ಣ ವೆರೈಟಿ ಆಪಲ್ ಗಿಡ. ಮತ್ತು ಕಸಿ ಗಿಡ ನೀವು ನೋಡ್ಬೋದು ಇಲ್ಲಿ ನೋಡಿ, ಕಸಿ ಆಗಿರ್ತಕ್ಕಂಥದ್ದು, ನೀಟಾಗಿ ಕಸಿ ಜಾಯಿನ್ ಆಗಿದೆ ನೋಡಿ. ಸೊ ಇದು ಬಂದು ರೆಡ್ ಕಲರ್ ಚಕೋತ ಇರುತ್ತೆ. ಸೊ ಆಚೆನೂ ಕೆಂಪಿರುತ್ತೆ, ಒಳಗಡೆನೂ ಕೆಂಪಿರುತ್ತೆ. ಸುಮ್ಮನೆ ಕಾಂಪೌಂಡಲ್ಲಿ ಇಟ್ಕೊಂಡು ಸರಿ ಸುಮಾರು ಒಂದು 50-100 ಗಿಡ ಈ ಥರ ಇಟ್ಕೊಂಡು ಇನ್ಸ್ಟಾಗ್ರಾಮಲ್ಲಿ ನನಗೆ ಯಾರು ಗಿಡ ಬೇಕು ಅಂತ ಕೇಳಿದವ್ರಿಗೆ 10 ಗಿಡ 5 ಗಿಡ ಹಿಂಗೆ ಬಾಕ್ಸ್ ಪ್ಯಾಕ್ ಮಾಡಿಬಿಟ್ಟು ಕಳಿಸ್ತಿದ್ದೆ. ಸೊ ಜನರದ್ದು ಪ್ರೀತಿನೋ ಏನೋ ಗೊತ್ತಿಲ್ಲ, ನನಗೆ ಒಂದು ಫೈನ್ ಡೇ ನನಗೆ ಅನ್ನಿಸ್ತು ಒಂದು ನರ್ಸರಿ ಮಾಡಬೇಕು, ನಮ್ಮ ತಂದೆಯವ್ರ ಹೆಸ್ರಲ್ಲಿ ನಾನು ಮಾಡಬೇಕು. ನಮ್ಮ ತಂದೆಯವರು ಆಲ್ರೆಡಿ ಅವರು ತುಂಬ ಕಷ್ಟಪಟ್ಟಿದ್ದಾರೆ. ಅವ್ರ ಹೆಸರಲ್ಲೇ ನಾನು ಒಂದು ಆರಾಧ್ಯ ನರ್ಸರಿ ಅಂತ ಓಪನ್ ಮಾಡಿ ನಾನು ಅವ್ರಿಗೆ ಪ್ರತಿಯೊಂದು ಸಪೋರ್ಟ್ ಮಾಡ್ತಾಯಿದ್ದೀನಿ. ಸೊ ಈ ನರ್ಸರಿ ಕಟ್ಟಿಸ್ಬೇಕು ಅಂತ ಬಂದಾಗ ನನಗೆ ನರ್ಸರಿ ಬಗ್ಗೆ ಏನೂ ಐಡಿಯಾ ಇರಲಿಲ್ಲ. ಸೊ ನನಗನ್ಸಿದ್ದೇನೆಂದರೆ ಇವೆಲ್ಲ ಒನ್ ಟೈಮ್ ಇನ್ವೆಸ್ಟ್ಮೆಂಟ್. ಒಂದ್ಸಲಿ ನೀವು ಮಾಡಿದ್ರೆ ಅಟ್ಲೀಸ್ಟ್ ಅಂದ್ರೆ 10 ವರ್ಷ, 15 ವರ್ಷ ಬರಬೇಕಿದ್ದು ಬಾಳಿಕೆ. ಸೊ ಅದರಿಂದ ನಾನೇನು ಮಾಡಿದೆ, GI ಪೈಪಲ್ಲಿ ಮಾಡಿದೆ. ಸೊ ನೀವು ನೋಡ್ಬೋದು ಇಲ್ಲಿ, ಇದು ಬಂದು GI pipe. So ನನಗೆಲ್ಲರೂ ಅಂದರು, ಏ ಬೋರ್ಗೆ ಹಾಕೋ ಪೈಪಲ್ಲಿ ನೀನು ಬಂದು ಮಾಡ್ತಿದ್ಯಲ್ಲಪ್ಪ, ಸೊ ಬೋರ್ಗೆ ಹಾಕೋದಿದು, ಬೋರ್ಗೆ ಬಿಡೋ ಲೆಂತ್ ಇದು, ಸೊ ಇದ್ರಲ್ಲಿ ಯಾಕೆ ಮಾಡ್ತಿದ್ಯಾ, ಇಷ್ಟೊಂದು ಖರ್ಚಾಗ್ತಿದೆ ಅಂತ. ಇಲ್ಲಿ ಒಪ್ಕೊತೀನಿ, ನನಗೆ 1.5 ಟನ್ ಕಬ್ಬಣ ಬೇಕಾಯಿತು, 1.5-2 ಟನ್ನು. ಸರಿ ಸುಮಾರು ಒಂದು 2.5 ಲಕ್ಷ 3 ಲಕ್ಷ ಹತ್ತತ್ರ ನರ್ಸರಿ ಸ್ಟ್ರಕ್ಚರ್ಗೆ ಆಗಿದೆ. ಇದು ಸರಿಸುಮಾರು ಟೋಟಲ್ 8 ಕುಂಟೆಲಿದೆ, ನಿಯರ್ಲಿ 8ರಿಂದ 10 ಕುಂಟೆ ಇದೆ ಇದು, ಇನ್ನು ಲಾಸ್ಟ್ವರೆಗೂ ಇದೆ. ಸೊ ಇದು ಈ ಜಾಗಕ್ಕೆ ನನಗೆ ಸರಿಸುಮಾರು ಒಂದು 2.5 ಲಕ್ಷ ಖರ್ಚು ಬಂತು. ಯಾಕೆಂದರೆ ಎಲ್ಲ ನಾನು ಮಾಡಿರೋದು ಕ್ವಾಲಿಟಿ ವರ್ಕೇ ಮಾಡಿಸಿದ್ದೀನಿ. ಆಚೆಗಡೆ ಹಾಕ್ಸಿರೋದು ಮಸ್ಕಿಟೋ ನೆಟ್ ಹಾಕ್ಸಿದ್ದೀನಿ. ಮಸ್ಕಿಟೋ ನೆಟ್ ಯಾಕೆ ಹಾಕ್ಸಿದ್ದೀನಿ ಅಂದರೆ ಶೇಡ್ ನೆಟ್ ಹಾಕ್ಬೋದಿತ್ತು, ಬಟ್ ಶೇಡ್ ನೆಟ್ಟಲ್ಲಿ ಕ್ವಾಲಿಟಿ ಇರಲ್ಲ. ಸೊ ಓಪನ್ ಆಯಿತು ಅಂದರೆ ರೋಗ ರುಜಿನಗಳೆಲ್ಲ ಬಂದ್ಬಿಡುತ್ತೆ. ಸೊ ಅದಕ್ಕೆ ಬರಬಾರ್ದು ಅಂತಲೇ ನಾನು ತುಂಬ ಕ್ವಾಲಿಟಿ ಆಗಿರ್ತಕ್ಕಂತಹ ಮಸ್ಕಿಟೋ ನೆಟ್ ಹಾಕಿದ್ದೀನಿ. ಸೊ ಮಸ್ಕಿಟೋ ನೆಟ್ಟಲ್ಲಿ ನಿಮಗೆ ಯಾವುದೇ ಒಂದು ಸಣ್ಣ ಇರುವೆ ಕೂಡ ಒಳಗಡೆ ಬರೋದಿಲ್ಲ, ಸರಿನಾ? ಸೊ ಅದನ್ನು ಅದಕ್ಕೋಸ್ಕರ ಮಾಡಿದ್ದೀನಿ. ಮತ್ತು GI pipe ಯಾಕೆ ಯೂಸ್ ಮಾಡಿದ್ದೀನಿ ಅಂದರೆ, GI pipe ನಿಮ್ಗೆ ಯಾವತ್ತಿಗೂ ತುಕ್ಕಿಡಿಯೋದಿಲ್ಲ. ಮತ್ತು ಇದು ಬೆಲೆ ಜಾಸ್ತಿ ಆದರೂ ಸಹಿತ ನೆಕ್ಸ್ಟ್ ಫ್ಯೂಚರಲ್ಲಿ ನೀವು ಇದನ್ನು ವಾಪಸ್ ಗುಜ್ರಿಗೆ ಹಾಕೋರು ಸಹಿತ 10 ರೂಪಾಯಿ ಕಮ್ಮಿಗಷ್ಟೇ ತೊಗೊತಾನೆ. ಇದು ಹೊಸದು ಬಂದು 110 ರೂಪಾಯಿ ಇದೆ KG, ನೀವು ಮಾರೋದು ಸಹಿತ 90ರಿಂದ 95 ರೂಪಾಯಿಗೆ ಹೋಗುತ್ತೆ. ಸೊ ಇದು ಲೈಫ್ ಬರುತ್ತೆ ಅಂತೇಳಿ ನಾನು GI pipe gauge ಇರೋದೇ ಹಾಕ್ಸಿದ್ದೀನಿ. ಯಾಕೆಂದರೆ ಇವೆಲ್ಲ 10 ವರ್ಷ 15 ವರ್ಷ ಬರಬೇಕು. ಸೊ ಮಾಡೋದು ಮಾಡ್ತೀವಿ, 50,000 60,000 ಲೆಕ್ಕ ಹಾಕಕ್ಕೆ ಹೋಗಬಾರ್ದು, ಒಳ್ಳೆ ಕ್ವಾಲಿಟಿಯಾಗಿ ಮಾಡಬೇಕು ಅಂತಲೇ ಮಾಡ್ತಿರೋದು. ಅದೇ ವಿಚಾರಕ್ಕೆ ಬಂದರೆ ಗಿಡಗಳು ಕೂಡ ಅದೇ, ಮತ್ತು ಇದನ್ನು ಮೇಲ್ಗಡೆ ಶೇಡ್ ನೆಟ್ಟು ಕೂಡ ಒಳ್ಳೆ ಕ್ವಾಲಿಟಿದು ಶಾಲಿಮಾರ್ ಕಂಪ್ನಿದೇ ಹಾಕ್ಸಿದ್ದೀನಿ. ಸೊ ಎಲ್ಲನೂ ಆಲ್ಮೋಸ್ಟ್ ನಾನು ತುಂಬ ರಿಸರ್ಚ್ ಮಾಡಿ ಯೂಟ್ಯೂಬಲ್ಲೂ ನೋಡಿ, ಜೊತೆಗೆ ನಾನು ಗೊರಗುಂಟೆಪಾಳ್ಯ ಎಲ್ಲ ವಿಸಿಟ್ ಮಾಡಿ, ಫ್ಯಾಕ್ಟ್ರಿಗಳಿಗೆಲ್ಲ ವಿಸಿಟ್ ಮಾಡಿ, ಸೊ ಒಳ್ಳೆ ಸ್ಟ್ರಕ್ಚರೇ ಮಾಡಿಸಿದ್ದೀನಿ ಸರ್. ಬಂದವರೆಲ್ಲ ಕಸ್ಟಮರ್ಸ್ ತುಂಬ ಖುಷಿಯಾಗಿ ಹೇಳ್ತಾರೆ, ಇಲ್ಲ ಸರ್ ಒಳ್ಳೆ ಸ್ಟ್ರಕ್ಚರ್ ಮಾಡಿಸಿದ್ದೀರಾ, ನಾವು ತುಂಬ ನರ್ಸರಿಗಳು ನೋಡಿದ್ದೀವಿ, ತುಂಬ ಖರ್ಚು ಮಾಡಿ ಚೆನ್ನಾಗಿ ಮಾಡಿದ್ದೀರಾ ಸರ್ ಅಂತ ಹೇಳ್ತಾರೆ ಸ್ಟ್ರಕ್ಚರ್ ನೋಡಿ. ಸೊ ಇದು ನಮ್ಮ ನರ್ಸರಿ ಸ್ಟ್ರಕ್ಚರ್ಗೆ ನಾನು ಐಡಿಯಾ ಉಪಯೋಗಿಸಿದ್ದು. ಸ್ನೇಹಿತರೆ, ಇದು ಬಂದು ತೈವಾನ್ ಲೈಟ್ ಪಿಂಕ್ ಗಿಡ ನಮ್ಮಲ್ಲಿ ಇರ್ತಕ್ಕಂಥದ್ದು, ಕ್ಲೋನಿಂಗ್ ಮೆಥಡಲ್ಲಿ ಮಾಡಿರ್ತಕ್ಕಂಥದ್ದು. ಕೋಕೋಪೀಟಲ್ಲಿ ಮಾಡಿರ್ತೀವಿ, ಯಾವುದೇ ರೋಗ ರುಜಿನ ಬರಬಾರ್ದು, ನೆಮಟೋಡ್ಸ್ ಬರಬಾರ್ದು ಅಂತ ಹೇಳಿ. ಯಾಕಂದರೆ ಮಣ್ಣಿಂದ ಒಂದರಿಂದ ಒಂದು ನಮ್ಮಲ್ಲಿರ್ತಕ್ಕಂಥ ರೋಗ ನಿಮಗೆ ಬರ್ಬೋದು ಅಥವಾ ನಿಮ್ಮಲ್ಲೇ ರೋಗ ಸೃಷ್ಟಿ ಆಗ್ಬೋದು. ಬಟ್ ನಮ್ಮ ಕಡೆಯಿಂದ ಯಾವುದೂ ತೊಂದರೆ ಆಗಬಾರ್ದು ಅಂತ ನಾವೇನು ಮಾಡ್ತೀವಿ ಅಂದರೆ ಈ ಥರ ಕೋಕೋಪೀಟಲ್ಲಿ ಮಾಡ್ತೀವಿ. ನೀವು ನೋಡ್ಬೋದು ಎಷ್ಟು ವೈಟ್ ರೂಟ್ಸ್ ಎಷ್ಟು ನೀಟಾಗಿದೆ ಅಂತ. ಸೊ ಪ್ರತಿಯೊಂದು ವೈಟ್ ರೂಟ್ಸ್ ಎಷ್ಟು ನೀಟಾಗಿದೆ ನೀವು ನೋಡ್ಬೋದು. ಸೊ ಎಷ್ಟು ಪ್ರಮಾಣ ಇದೆ ನೋಡಿ, ವೈಟ್ ರೂಟ್ಸ್ ಪ್ರಮಾಣ ತುಂಬ ಚೆನ್ನಾಗಿರುತ್ತೆ ನಾವು ಕೊಡೋ ಗಿಡದಲ್ಲಿ ತುಂಬ ಚೆನ್ನಾಗಿ. ಇದೇ ಥರ ನಿಮಗೆ ಗಿಡ ಇದನ್ನು ನಾಟಿ ಮಾಡಿದ್ರೆ ತುಂಬ ಇಮಿಡಿಯೇಟ್ ನಿಮಗೆ ವೈಟ್ ರೂಟ್ಸು ಬಿಡುತ್ತೆ ನಿಮಗೆ. ಯಾಕಂದ್ರೆ ಒಂದು ಎಕರೆಗೆ ತೊಗೊಂಡ್ರು ಅಂದ್ಕೊಳ್ಳಿ, ಅದಕ್ಕೆ ಎಷ್ಟು ಬೇಕು ಟ್ರೈಕೋಡರ್ಮಾ, ಎಷ್ಟು ಬೇಕು ಪ್ಯಾಸಿಲೋಮೆಸಿಸ್, ಎಷ್ಟು ಬೇಕು ಸೂಡೋಮೋನಸ್, ಇದನ್ನೆಲ್ಲ ನನ್ನ ಕಡೆಯಿಂದ ಕಾಂಪ್ಲಿಮೆಂಟ್ರಿ ಮಾಡ್ಕೊಡ್ತೀನಿ. ಜೊತೆಗೆ ಅವ್ರಿಗೆ 2 ಡೋಸ್ ಬಿಡೋಕ್ಕೆ ಹ್ಯೂಮಿಕ್ ಆ್ಯಸಿಡ್ನ ಕಾಂಪ್ಲಿಮೆಂಟ್ರಿ ಮಾಡ್ಕೊಡ್ತೀನಿ. ಜೊತೆಗೆ ಸ್ಪ್ರೇ ಹೊಡಿಯೋಕ್ಕೆ ಒಂದು ಟೈಪ್ ಆಫ್ ಇನ್ಸೆಕ್ಟಿಸೈಡ್ ಫ್ರೀಯಾಗಿ ಕೊಡ್ತೀನಿ. ಮತ್ತು ಅದ್ರ ಜೊತೆಗೆ ಇನ್ನೂ ಒಂದು ಸೀವೀಡ್ ಎಕ್ಸ್ಟ್ರಾಕ್ಟ್ನ ಕೊಡ್ತೀನಿ ಗ್ರೋತ್ ಪ್ರಮೋಟ್ ಮಾಡೋಕ್ಕೆ. ನೋಡಿ ಸ್ನೇಹಿತರೆ, ಇದು ಬಂದು VNR ಬಿಹಿ. ಸೊ VNR ಅಂತಾರೆ, ವೈಟ್ ತೈವಾನ್ ಅಂತಲೂ ಇದು ಫೇಮಸ್ಸು, ತೈಗಾವ ಅಂತಾರೆ. ಸೊ ನೀವು ರಿಲಯನ್ಸಲ್ಲೆಲ್ಲ ಹೋದರೆ ಇದೇ ಸಿಗೋದು, ಬಿಗ್ ಬ್ಯಾಸ್ಕೆಟು, ರಿಲಯನ್ಸು, ಮಾಲು, ಆನ್ಲೈನಲ್ಲಿ ಸ್ವಿಗ್ಗಿಯಲ್ಲಿ ಏನು ತೊಗೊಂಡ್ರು ಇದೇ ಸಿಗೋದು ಆಲ್ಮೋಸ್ಟು. ಇಲ್ಲ ಲೈಟ್ ಪಿಂಕ್ ಸಿಗುತ್ತೆ, ಇಲ್ಲಾಂದರೆ VNR ಸಿಗುತ್ತೆ. ಇವೆರಡೇ ಓಡ್ತಿರೋದು ಮಾರ್ಕೆಟಲ್ಲಿ. ಸೊ ಇದನ್ನ VNRನ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ರೀತಿ ಇದೆ ಅಂತ ನೀವು ನೋಡ್ಬೋದು.
ನೋಡಿ ಸ್ನೇಹಿತರೆ, ಇದು ಬಂದು VNR. So ಇದು ಮಾರ್ಕೆಟಲ್ಲಿ ನಿಮಗೆ ಯಥೇಚ್ಛವಾಗಿ ಸಿಗೋದು ಇದೇ VNR. So ನೋಡೋಕ್ಕೆ ಇದನ್ನು ತೈಗಾವ ಅಂತ ಕೂಡ ಕರೀತಾರೆ. ಸೊ ನೀವು ನೋಡ್ಬೋದು, ಎಲ್ಲ ಪ್ಯೂರ್ ವೈಟ್ ಇರುತ್ತೆ, ಸೀಡ್ಸು ಒಂದು ಲೇಯರ್ ಇರುತ್ತೆ. ತೈವಾನ್ ಲೈಟ್ ಪಿಂಕಲ್ಲಿ ಇದು ವೈಟ್ ಇರುತ್ತೆ, ಇಲ್ಲಿ ಬಂದು ಲೈಟ್ ಪಿಂಕ್ ಇರುತ್ತೆ, ಇದು ಬಂದು ವೈಟ್ ಇರುತ್ತೆ. ಅಷ್ಟೇ ಡಿಫ್ರೆನ್ಸು, ಜಾಸ್ತಿ ಇನ್ನೇ ಡಿಫ್ರೆನ್ಸ್ ಇರಲ್ಲ. ನೋಡೋಕೆ ನಿಮಗೆ ಸಿಮಿಲರ್ ಆಗಿರುತ್ತೆ, ಎರಡು ಒಂದೇ ಥರ ಅನ್ನಿಸುತ್ತೆ. ಇದು ತಿನ್ನೋಕ್ಕೆ ಕೊಬ್ಬರಿ ಥರ ಇರುತ್ತೆ, ಬಟ್ ಸ್ವಲ್ಪ ಸಪ್ಪೆ ಬರುತ್ತೆ. ಒಂದು ಎರಡು ಗಿಡನ ನೆಡ್ತಾ ಸೇಲ್ ಮಾಡ್ತಿದ್ದಂಥ ಒಬ್ಬ ಸಾಮಾನ್ಯ ಯುವಕನ ಇವತ್ತು ಇಷ್ಟು ದೊಡ್ಡ ನರ್ಸರಿಯಾಗಿ ನಮ್ಮ ರೈತರು ನನ್ನನ್ನು ಬೆಳೆಸಿದ್ದಾರೆ. ಅದಕ್ಕೆ ಎಷ್ಟು ಧನ್ಯವಾದ ಹೇಳೋರು ಸಾಕಾಗಲ್ಲ. ಇಷ್ಟು ಜನ ಬಂದು ನಮ್ಮ ಹತ್ರ ಇವರು ಪ್ರೀತಿ ವಿಶ್ವಾಸ ಕೊಡ್ತಿದ್ದಾರೆ ಅಂದರೆ ಇದಕ್ಕೆ ಕಾರಣ ನಾನು ಕೊಡ್ತಿರ್ತಕ್ಕಂಥ ಸರ್ವೀಸು. ನನ್ನ ಹತ್ರನೂ ಅಷ್ಟೇ, ಬರೀ ಫೋನ್ ಮಾಡಿ ಬುಕ್ ಮಾಡಿ ಕಳಿಸಿ ಅನ್ನೋದಕ್ಕಿಂತ ಈ ಥರ ನೋಡಿ ಎಷ್ಟೊಂದು ಜನ ರೈತರು ಬಂದಿದ್ದಾರೆ ಇವತ್ತು. ಸೊ ಈ ರೀತಿ ಡೈರೆಕ್ಟಾಗಿ ಬನ್ನಿ, ಮಾಹಿತಿಗಳು ತಗೊಳ್ಳಿ ನಮ್ಮ ಹತ್ರ. ಸೊ ಮಾಹಿತಿ ತೊಗೊಂಡು ನಮ್ಮ ಹತ್ರ ನಮ್ಮನ್ನು ಭೇಟಿ ಮಾಡಿ ನಮ್ಮ ಅನಿಸಿಕೆಗಳು, ನಿಮ್ಮ ಅನಿಸಿಕೆ ನೋಡಿಕೊಂಡು ನಿಮ್ಮ ಮನಸ್ಸಿಗೆ ಸಮಾಧಾನ ಆದರೆ ಅಷ್ಟೇ ನಮ್ಮ ಹತ್ರ ವ್ಯವಹಾರ ಮಾಡಿ. ಸ್ನೇಹಿತರೆ, ಕಾಗಜಿ ನಿಂಬೆಹಣ್ಣು, so all season lemon top selling ಇದೆ ನಮ್ಮಲ್ಲಿ, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ನಾನು ಚಿಕ್ಕ ಗಿಡದಲ್ಲಿ ಆಲ್ರೆಡಿ ಬಿಟ್ಟಿದ್ದಾವೆ ಲೆಮನ್, ನೀವು ನೋಡ್ಬೋದು ಎಲ್ಲರಲ್ಲೂ ಲೆಮನ್ ಇದೆ. ನಾನು ಕಟ್ ಮಾಡಿ ರಸ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ ನೋಡಿ, ನಿಮ್ಮ ಮುಂದೆನೇ ಕಟ್ ಮಾಡ್ತಾ ಇದ್ದೀನಿ. ಸೊ ಇದು ಬಂದು ಕಾಗಜಿ ಲೆಮನ್ನು, ಚಿಕ್ಕ ಇನ್ನೂ ಎಳೆದು ಮೆಚೂರ್ ಆಗಿಲ್ಲ ಇದು. ಸೊ ತುಂಬ ಚಿಕ್ಕದಾಗಿದೆ, ಚಿಕ್ಕದಾದ್ರೂ ಪರವಾಗಿಲ್ಲ. ಅದು ಕಾಗಜಿ ನಿಂಬೆಹಣ್ಣು ನಿಮಗೆ ಒಳಗಡೆ ರಸ ಅಂತಕ್ಕಂಥದ್ದು ಸೃಷ್ಟಿಯಾಗಿರುತ್ತೆ. ನಾನು ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ, ಇದು ನಮ್ಮಲ್ಲಿರ್ತಕ್ಕಂಥ ಕಾಗಜಿ ನಿಂಬೆಹಣ್ಣು ನೋಡಿ ಎಷ್ಟರ ಮಟ್ಟಿಗಿದೆ ನೋಡಿ. ಇಷ್ಟು ಚಿಕ್ಕ ಇದರಲ್ಲಿ ಎಷ್ಟು ಎಷ್ಟು ಬಂತು ನೋಡಿ. ಸಿಪ್ಪೆ ಎಷ್ಟು ತೆಳುವಾಗಿದೆ ನೋಡಿ. ಇನ್ನು ಎಳೆಕಾಯಿ ಇದು, ಸಿಪ್ಪೆ ಎಷ್ಟು ತೆಳುವಿದೆ. ನಿಮ್ಗೆ ಏನು ಹೊರಗಡೆ ರೆಸ್ಟೋರೆಂಟ್ಗಳಲ್ಲಿ, ಬಾರ್ಗಳಲ್ಲಿ ಅಥವಾ 5 ಸ್ಟಾರ್ ಹೋಟೆಲ್ಗಳಲ್ಲಿ ಏನು ನಿಂಬೆಹಣ್ಣು ಸಿಗ್ತಿದೆ, ಇದೇ ಕಾಗಜಿ ನಿಂಬೆಹಣ್ಣೆ ಸಿಗ್ತಿರೋದು. ಅದು ಎಷ್ಟಿದೆ ಅಷ್ಟು ರಸ ತೆಗಿಬೋದು ನೀವು. ನೋಡಿ ಎಷ್ಟು ಚಿಕ್ಕ ನಿಂಬೆಹಣ್ಣು, ಸರಿಸುಮಾರು 20 ಗ್ರಾಮ್ ಇದ್ದಿದ್ದ ನಿಂಬೆಹಣ್ಣಲ್ಲಿ ಇಷ್ಟು ಬಂತು ರಸ ನಿಮಗೆ. ಇದು ನಮ್ಮಲ್ಲಿರ್ತಕ್ಕಂಥ ಕಾಗಜಿ ನಿಂಬೆಹಣ್ಣದು ಮಹತ್ವ. ತುಂಬ ಚೆನ್ನಾಗಿದೆ ಗಿಡಗಳು, ನೋಡ್ಬೋದು ನೀವು. ನೋಡಿ ಎಷ್ಟು ಚೆನ್ನಾಗಿದೆ ಗಿಡಗಳು, ಎಲ್ಲದರಲ್ಲೂ ಕಾಯಿ ಬಿಟ್ಟಿದ್ದಾವೆ, ಎಳೆ ಎಳೆ ಕಾಯಿಗಳು. ಸೊ ಇದೇ ಥರ ಗಿಡಗಳು ನಮ್ಮಲ್ಲಿ ಅನ್ಲಿಮಿಟೆಡ್ ಅವೈಲೇಬಲ್ ಇದಾವೆ. ಇದು ನಾವು ಸ್ವಂತವಾಗಿ ಗೂಟಿ ಕಟ್ಸೋದು, ಗೂಟಿ ಗಿಡ ಇದು, ಕ್ಲೋನಿಂಗ್ ಗಿಡ ಅಲ್ಲ. ನೀವು ಸ್ಟೆಮ್ ನೋಡ್ಬೋದು ಎಷ್ಟು ದಪ್ಪ ಇದೆ ಕಡ್ಡಿ ನೋಡಿ, ಆಲ್ರೆಡಿ ಬಲ್ತಿರೋ ಕಡ್ಡಿ ಇದು. ಮತ್ತು ಬೇರ್ ನೋಡಿ, ಕಣ್ಣು ಕಾಣ್ತಿದೆ ಬೇರು ನಿಮಗೆ, ವೈಟ್ ರೂಟ್ಸ್ ನೀಟಾಗಿ ವಿಸಿಬಲ್ ಇದೆ ಇದರಲ್ಲಿ. ನೋಡಿ ಸ್ನೇಹಿತರೆ, ಇದು ಬಂದು ತೈವಾನ್ ಲೈಟ್ ಪಿಂಕು. ಸೊ ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ತೈವಾನ್ ಲೈಟ್ ಪಿಂಕ್ ಬಂದು ಒಳಗಡೆ ತಿಳಿ ಪಿಂಕ್ ಇರುತ್ತೆ. ಸೊ ತಿರುಳೆಲ್ಲ ವೈಟ್ ಇರುತ್ತೆ, ನೋಡೋಕ್ಕೆ ವೈಟ್ ಅಂತಲೇ ಅನಿಸುತ್ತೆ ಸಡನ್ನಾಗಿ, ಬಟ್ ತಿರುಳೆಲ್ಲ ನೋಡಿ ಎಷ್ಟು ನೀಟಾಗಿದೆ. ಬೀಜ ಬಂದು ತುಂಬ ಕಡಿಮೆ ಇರುತ್ತೆ, ಅಂದರೆ ತುಂಬ ಕಡಿಮೆ ಅಂದರೆ ಒಂದು ಮೀಡಿಯಮ್ ಆಗಿರುತ್ತೆ. ಸೊ ತಿರುಳು ಜಾಸ್ತಿ ಇರುತ್ತೆ. ನೀವು ಈ ಪೋರ್ಷನ್ ನೋಡಿ, ಸೊ ಇಲ್ಲಿದೆಲ್ಲ ಈ ತಿರುಳು ಪ್ರಮಾಣ ಜಾಸ್ತಿ ಇರುತ್ತೆ, ಈ ತಿರುಳು ಪ್ರಮಾಣ. ಮತ್ತು ಸುತ್ತಲೂ ಇದು ವೈಟ್ ಇರುತ್ತೆ ಲೇಯರು. ಈ ಸೆಂಟ್ರ್ ಪಾರ್ಟ್ ಮಾತ್ರ ಲೈಟ್ ಪಿಂಕ್ ಇರುತ್ತೆ, ತುಂಬ ಅಂದರೆ ತುಂಬ ಲೈಟ್ ತಿಳಿ ಪಿಂಕ್ ಇರುತ್ತೆ. ಮತ್ತು ಇದು ಬಂದು ತಿನ್ನೋಕ್ಕೆ ಮೀಡಿಯಮ್ ಸ್ವೀಟ್ ಬರುತ್ತೆ, ತುಂಬ ಓವರ್ ಸ್ವೀಟ್ ಬರಲ್ಲ. ಕಂಪೇರ್ ಟು ನೀವು ಜಪಾನೀಸ್ ರೆಡ್ ಡೈಮಂಡ್ಗೆ ಹೋಲ್ಸೋಕ್ಕಾಗಲ್ಲ, ಒಂದು ಮೀಡಿಯಮ್ ಪ್ರಮಾಣದಲ್ಲಿ ಇದು ಸ್ವೀಟ್ ಬರುತ್ತೆ. ಸೊ ನಾನು ಟೇಸ್ಟ್ ಮಾಡಿ ತೋರಿಸ್ತೀನಿ ನಿಮಗೆ.
ತುಂಬ ಕೊಬ್ಬರಿ ತಿನ್ನಂಗಿರುತ್ತೆ ಮತ್ತು ತುಂಬ ಸ್ಮೂತ್ ಇರುತ್ತೆ. ಸೊ ತೈವಾನ್ ಲೈಟ್ ಪಿಂಕ್ ಬಂದು ನಿಮಗೆ ಸರಿ ಸುಮಾರು 300 ಗ್ರಾಮಿಂದ ಹಿಡಿದು 1 ಕೆಜಿವರೆಗೂ ತೂಗುತ್ತೆ. ಬಟ್ ಮಾರ್ಕೆಟ್ನಲ್ಲಿ 1 ಕೆಜಿಗೆ 3 ಕಾಯಿ ಕೇಳ್ತಾರೆ ಯಾವತ್ತು. ನೀವು ಸ್ವಿಗ್ಗಿ ಆಗಲಿ ಝೊಮ್ಯಾಟೊ ಆಗಲಿ, ನಾನು ಮಾರ್ಕೆಟಿಂಗ್ ಬಗ್ಗೆ ಮಾತಾಡ್ತೀನಿ ಮುಂದೆ. ಸೊ ಸ್ವಿಗ್ಗಿ ಆಗಲಿ ಝೊಮ್ಯಾಟೊ ಆಗಲಿ ಅಥವಾ ರಿಲಯನ್ಸ್ ಅವರಾಗಲಿ ಅಥವಾ ವೆಂಡರ್ಸ್ ಆಗಲಿ, ಯಾರು ನಿಮಗೆ ಮಿನಿಮಮ್ ಅಂದ್ರೂ ಒಂದು 300 ಗ್ರಾಮಿಂದ 350 ಗ್ರಾಮಿಗೆ ಕೇಳ್ತಾರೆ. ಸೊ ನೀವೇನಂದರೆ ತುಂಬ ಹೆವಿ ಸೈಜ್ಗೆ ಬೆಲೆ ಇಲ್ಲ, ಅದೊಂದು ತಿಳ್ಕೊಳ್ಳಿ. ತುಂಬ ದೊಡ್ಡದಾಗಿ ಬೆಳೆದ್ವಿ ಅಂದ ಮಾತ್ರಕ್ಕೆ ನಾವು ಸಕ್ಸಸ್ ಆಗೋದಿಲ್ಲ. ಸೊ ಮೀಡಿಯಮ್ ಸೈಜು ಚಿಕ್ಕದಾಗಿ ನೋಡೋಕ್ಕೆ ಮೀಡಿಯಮ್ ಸೈಜಲ್ಲಿ ನೋಡೋಕ್ಕೆ ತುಂಬ ಕಲರ್ಫುಲ್ಲಾಗಿ ಶೈನಿಂಗಾಗಿ, ಒಂದು ಸ್ಕ್ರ್ಯಾಚಸ್ಸು ರೋಗ ಏನೂ ಇಲ್ದಲೇ ಇರೋ ರೀತಿ ಶೈನಿಂಗಾಗಿ ಈ ಥರ ಇದ್ದರೆ ಖಂಡಿತವಾಗಿ ಒಳ್ಳೆ ರೇಟ್ ಸಿಗುತ್ತೆ. ಸೊ ಸ್ಟ್ಯಾಂಡರ್ಡ್ ಸೈಜ್ ಬಂದು 1 ಕೆಜಿಗೆ 3 ಕೇಳ್ತಾರೆ. 300ರಿಂದ 350 ಗ್ರಾಮ್ ಕಾಯಿನ ಮಾರ್ಕೆಟಲ್ಲಿ ಒಳ್ಳೆ ಬೆಲೆ ಇದೆ ಇದಕ್ಕೆ.